ನಾಮಿನೇಷನ್ ಸಲ್ಲಿಸಿದಾರಂತ ಅಲ್ಲಿ.
ಅದನ್ನು ನಾನು ಕ್ಲಿಯರ್ ಮಾಡ್ತೀನಿ.
Sir sir
ನನಗೆ ಮಾಹಿತಿ ಇದೆ. ಕಾರಜೋಳರು ಹೇಳಿದರು, ಯಾವುದೇ ಕಾರಣಕ್ಕೆ ನಾನು ಒಪ್ಪಲ್ಲ, ನಮಗೆ ಅದರ ಅವಶ್ಯಕತೆಯೂ ಇಲ್ಲ. ಕಾರಜೋಳರು ಹೇಳಿದರೆ ನಾನು ಅದನ್ನು ವಾಪಸ್ ತೆಗೆಸ್ತೀನಿ. ಸಾಮಾಜಿಕವಾಗಿ ಅವ್ರಿಗೆ ನ್ಯಾಯ ಕೊಡಬೇಕು ಅನ್ನೋದು ಅದರ ಅವಶ್ಯಕತೆ ಇಲ್ಲ. ಅದರಿಂದ ರಾಜಕಾರಣ ಮಾಡಬೇಕು, ಹಿಂದೆ ಮಾಡಬೇಕಾಗಿಲ್ಲ. ನನ್ನ ಮಗಳ ಮೇಲೆ ಹಿಂದೆ ಇದೇ ರೀತಿ ಆಪ ಬಂದಿತ್ತು. ನಾನು ಹೇಳ್ತೀನಿ, ಎಸ್ ಸಿ ಸರ್ಟಿಫಿಕೇಟ್ ಬೇಡ. ಈಗ ನಮಗೆ ಒಂದು ಗೌರವ ಇದೆ ಸಮಾಜದಲ್ಲಿ, ಆ ಗೌರವವನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು. ವಿನ ಆಸೆ ಆಮಿಷಗಳು ಒಳಗಾಗಬಾರ್ದು. ಇಪ್ಪತ್ತೆಂಟು ಲೋಕಸಭೆ ಗೆಲ್ತೀವಿ, ನಾನ್ನೂರು ಗೆದ್ದು ದೇಶ ಪ್ರಧಾನಮಂತ್ರಿ ಮೋದಿಯವರು ಆಗ್ತಾರೆ, ನಿಮ್ಗೆ ಅನುಮಾನ ಪಡೋ. ಧನ್ಯವಾದಗಳು.
ಅಲ್ಲ ಸರ್, ಅಲ್ಲ ಸರ್, Renukacharya ಅವರು ಮೋದಿ ಅಂತ
davanagere ಒಳಗೊಂಡಂತೆ ಗೆಲ್ತೀವಿ.
ಸ್ನೇಹಿತರು ಬಂದಿಲ್ಲ ಸರ್.
ಕ್ಯಾಂಡಿಡೇಟ್ ಹೆಸರು ಹೇಳ್ತಾ ಇಲ್ಲ.
ಅಲ್ಲಿ ಹೇಳ್ತೀನಿ, ಯಾಕೆ ಹೇಳಲ್ಲ ಸರಿಯಣ್ಣ? ಈಗ ನಿಮ್ಗೆ ಯಾಕೆ ಅನುಮಾನ? ಗಾಯತ್ರಿ ಸಿದ್ದೇಶ್ವರಿ ಇಲ್ಲ ಅಭ್ಯರ್ಥಿ. ಈಗ ಎಲ್ಲರದು ಒಂದೇ ಗುರಿ ತಾನೆ. ಮೋದಿಯವರ ನಾಮಬಲದಲ್ಲಿ ನಾವು ಗೆಲ್ಬೇಕಂತೇಳಿ ಎಲ್ಲರದು ಒಂದೇ ಗುರಿ ಇದೆ. ದೇಶ ನಮ್ಮ ಲೋಕಸಭಾ ಸದಸ್ಯರು ಇರ್ಬೋದು, ಗಾಯತ್ರಿ ಸಿದ್ದೇಶ್ ಇರ್ಬೋದು, ಅಥವಾ ನಾವು ಎಲ್ಲ ಮುಖಂಡರುಗಳು ಇವತ್ತು ಮೋದಿಯವರು ಒಳ್ಳೆಯ ಕೆಲಸ ಮಾಡಿದರೆ ಮೋದಿಯವರ ಕೈ ಬಲಪಡಿಸಲು ನಾವು ಒಟ್ಟಾಗಿ ಒಂದೇ ಕೆಲಸ ಮಾಡ್ತೀವಿ.
ನೀವು ಕ್ಯಾಂಡಿಡೇಟ್ ಹೆಸರು ಹೇಳ್ತಿಲ್ಲ ಅಂತಲೇ ಬಂದಾರೆ ಸರ್.
ಹೇಳ್ತಾ ಇಲ್ಲ. ಗಾಯತ್ರಿ ಸಿದ್ದೇಶ್ವರ ಇನ್ನೂ ಹೆಸರು ಹೇಳ್ಬೇಕು
ನೀವು ಕ್ಯಾಂಡಿಡೇಟ್ ಹೆಸರು ಹೇಳ್ತಿಲ್ಲ ಅಂತಲೇ ಬಂದಾರೆ ಸರ್. ಅದು ಒಂದು.
ಅಣ್ಣ. ಆ ರೀತಿ ಏನೋ ಪ್ರಶ್ನೆ ಇಲ್ಲ, ಖಂಡಿತ ನಾವು ಒಟ್ಟಾಗಿ ಕೆಲಸ ಮಾಡ್ತೀವಿ. ಧನ್ಯವಾದಗಳು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.